ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನೋಡಿದ್ಮೇಲೆ ನನಗೆ ಏನ್ ಅನಿಸ್ತು ಗೊತ್ತಾ? ಇಲ್ಲೊಂದು ಕ್ಲಿಪ್ ಹಾಕ್ತೀನಿ, ಅದನ್ನ ನೋಡ್ಕೊಂಡು ಬೇಗ ಬನ್ನಿ.
ಈಗ ನಿಮ್ದೇ ನಿಮ್ ಚಾನೆಲ್ ಅಲ್ಲೇ ತಗೊಳ, ನೀವೊಂದು 10 ಜನ ಕೂತ್ಕೊಂಡಿರ್ತೀರ, ನಿಮ್ದೇ ಯಾಕೆ ವಾಯ್ಸ್ ರೈಸ್ ಇರುತ್ತೆ? ಪಾಪ ಯಾವ ಕಿರ್ಕೊತಾರೆ, ಅವ್ನು ಕೇಳ್ತಾರೆ ಇಲ್ವಲ್ಲ, ಅಲ್ಲಿ ಡೌನ್ ಮಾಡಿರ್ತೀರ, ಯಾಕೊಂದು ಕರೆಕ್ಟಾಗಿ ಮಾತಾಡ್ತಿರ್ತಾರೆ ಅಲ್ವಾ? ನಿಮ್ ಚಾನೆಲ್ ಅಲ್ಲೇ ಇದೆ. ನಿಮಗೆ ರಿಯಾಲಿಟಿ ಶೋ ಇರ್ತೀರ, ಅಲ್ಲಿ ಯಾರೋ ಚೆನ್ನಾಗಿ ಆಡ್ತಾ ಇರ್ತಾರೆ, ಅವ್ರು TRPಗೋಸ್ಕರ ಇವ್ರು ಬೈದಿ ಅಂತಾರೆ. ನಾವು ಅವ್ರನ್ನ ಬೈದ್ರೆ ಜನ ನಮ್ಗೆ ಹಾಕಿ ಹಾಕಿ ಕುಣಿತಾರೆ. ಅವ್ರನ್ನ ಚೆನ್ನಾಗಿ ಆಡ್ತಾರೆ, ನಮ್ಗೆ ಬೈತಾ ಕೊಡೋಣ ಇದೆಲ್ಲ.
ನೋಡಿದ್ರಲ್ಲ, ಹೇಳ್ಬೇಕು ಅನಿಸ್ತು, ಹೇಳ್ದೆ. ಇವತ್ತು ದೊಡ್ಡಪ್ಪ ಚಿಕ್ಕಪ್ಪನ ಕತೆ ಬೇಡ, ನಮ್ಮ ಅಣ್ಣನ ಕತೆ ಮಾತಾಡೋಣ. ಕರ್ನಾಟಕಕ್ಕೆ ನಂಬರ್ 1 ನಮ್ಮ ಅಣ್ಣ. ಸೊ ಯಾರು ಏನು ಅಂತ ನೀವು ಕಮೆಂಟ್ಗಳು ಹಾಕೊಳ್ಳಿ. ಏನ್ ಮಾಡ್ತಾರೆ ನಮ್ಮಣ್ಣ? ನಮ್ಮ ಅಣ್ಣನ ಆಪ್ತಿಗೆ ಒಬ್ಬ ಹುಚ್ಚ ನನ್ ಮಗ, ಲೋಫರ್ ನನ್ ಮಗ, ಲಫಂಗ ನನ್ ಮಗ, ತಿಂದ್ಬಿಟ್ಟು ಉಂಡು ಮನೇಲಿ ಮಾಡೋ ಕೆಲಸ ಇಲ್ದವ್ರು ಅವ್ನು ಏನ್ ಮಾಡ್ತಾನೆ, ನಮ್ಮ ಅಣ್ಣನ ಆಪ್ತರಿಗೆ ಒಂದಿಷ್ಟು ಕಮೆಂಟ್ಸ್ ಹಾಕ್ತಾನೆ, ಕೆಟ್ಟ ಕೆಟ್ಟದಾಗಿ ಒಂದಿಷ್ಟು ನಗ್ನವಾದ ಫೋಟೋಸ್ಗಳನ್ನ ಕಳಿಸ್ತಾನೆ. ಸೊ ಇದು ಬುಡ, ನೆನ್ಪಿಟ್ಕೊಳ್ಳಿ, ಇದು ಬುಡ. ಈ ಬುಡ ಹಿಡ್ಕೊಂಡು ಏನ್ ಮಾಡ್ತಾರೆ ನಮ್ಮಣ್ಣ, ನನ್ನ ಆಪ್ತರಿಗೆ ಒಂದು ಹೆಣ್ಮಗುಗೆ ಈ ತರ ಎಲ್ಲ ಆಗಿದೆಯಲ್ಲಪ್ಪ ಅಂದ್ಬಿಟ್ಟು ಕರ್ಸಿ ವಾರ್ನ್ ಮಾಡೋಣ ಅಂತ ಕರೆಸ್ತಾನೆ. ಕರೆಸ್ದಾಗ ಏನಾಗುತ್ತೆ, ಅತ್ಯಾಚೂರ್ ಏನೋ ಏನೋ ಅವನ ಜೊತೆಲಿದ್ದವರೋ ಏನೋ ಒಂದ್ ಆಗ್ಬಿಟ್ಟು ಏನಾಗ್ಬಿಡುತ್ತೆ, ಆ ಬೇವರ್ಸಿ ನನ್ ಮಗ ಇರ್ತಾನಲ್ಲ ಅವ್ನ್ ಆದಾಗ ಏನಾಗುತ್ತೆ, ಪಾಪ ನಮ್ಮ ಅಣ್ಣನ್ ಜೈಲ್ಗೆ ಹಾಕ್ಬಿಡ್ತಾರೆ. ಸೊ ಇವಾಗ ಹೇಳಿ, ನಮ್ಮ ಅಣ್ಣನ್ ತಪ್ಪೇನಿದೆ ಅದ್ರಲ್ಲಿ? ಬುಡ ಮುಖ್ಯ ಅಲ್ವಾ ಸರ್? ಬುಡ ಮುಖ್ಯ ಅಲ್ವಾ? ಇಷ್ಟ ದಿವಸ ನನಗೆಲ್ಲರೂ ಬಂದ್ಬಿಟ್ಟು ಲೇ ನಿಮ್ಮ ಅಣ್ಣ ಕೊಲೆಗಾರ ಹಾಗೆ ಹೇಗೆ ಅಂತೆಲ್ಲ ಹೇಳ್ಬೇಕಾದ್ರೆ ನಾನು it's okay ಅಮ್ಮ, ಕೋರ್ಟಲ್ಲಿದೆ, ತೀರ್ಪು ಬರ್ಲಿ, ಹೊರಗಡೆ ಬರ್ಲಿ, ಯಾರ್ದೇನ್ ತಪ್ಪು ಅಂತ ನೋಡೋಣ ಅಂತ ಒಂದು ಸುಮ್ನಿದ್ದೆ. ಬಟ್ ನನಗೆ ವಾರದ ಕತೆ ಕಿಚ್ಚನ ಜೊತೆ ನೋಡಿದಾಗ ನನಗೊಂದು ಕ್ಲಾರಿಫಿಕೇಶನ್ ಸಿಕ್ತು. ಬುಡ ಮುಖ್ಯ, ಯಾರು ಏನೇ ಮಾಡ್ಲಿ ಬುಡ ಮುಖ್ಯ ಗುರು. ಫಸ್ಟ್ ಆಫ್ ಆಲ್ ಆ ಬೋಳಿ ಮಗಂಗೆ ಹೇಳಿದ್ವ ನಾವು ಬಂದು ಕಮೆಂಟ್ ಹಾಕಿ ಅಂತ? ಇಲ್ಲ ಅಲ್ವಾ? ಸೊ ಹೀಗಿರುವಾಗ ನಮ್ ಬಾಸ್ದು ತಪ್ಪೇ ಇಲ್ಲ ಅಂತ ನನಗೆ ನಿನ್ನೆ ಜ್ಞಾನೋದಯ ಆಯ್ತು. ಅಣ್ಣನ ಕತೆ ನೀವು ಮುಗಿಸೋಣ, ಎಪಿಸೋಡ್ಗೆ ಬರೋಣ. ನಿನ್ನೆ ಎಪಿಸೋಡ್ಗೆ ಸರ್, ಅವನು ಹೇಳಿರ್ಬೋದು ಎರಡನೇದ ಮೂರನೇದ ಅಂತ. ನೀವು ಅತಿಥಿಗಳಿಗೆ ಬೈಯಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಕುಮ್ಮಕ್ ಕೊಟ್ಟು ಹಿಂಗ್ ಮಾಡಿ ಅಂತ ಹೇಳಿ ಕಳಿಸ್ದವ್ರೇ ನೀವು. ತಿರ್ಗಾ ಗಿಲ್ಲಿಗೆ ರೋಸ್ಟ್ ಮಾಡಿ ಅಂತ ಹೇಳ್ದವ್ರು ನೀವೇ. ನೀವ್ ಹೆಂಗ ಗೊತ್ತಾ, ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ನಿಮ್ದು TRP ಆಟ ಮಾತ್ರ ಬಯಲಾಗ್ತಾ ಇರ್ಬೇಕು. ಸೊ ಅವನು ಅದೊಂದು ಮಾತಿಗೆ ಅವ್ನು ವಾಪಸ್ ಏನಂತ ತಗೊಂಡಿದ್ದಾನೆ ಗೊತ್ತಾ? ಅವನ ಊಟನ ಕಿತ್ಕೊಂಡ್ರು, ಅವನ್ ಗಡ್ಡನ ಬೋಳ್ಸಿದ್ರು, ಅವನಿಗೆ ಸೀರೆ ಉಡ್ಸಿದ್ರು, ತಗುಡು ಅಂದ್ರು, ತಿಕಾ ಮುಚ್ಕೊಂಡು ಹೋಗಲು ಅಂದ್ರು, ಬೇವರ್ಸಿ ಅಂದ್ರು. ಇದ್ಯಾವ್ದು ನಿಮ್ ಕಣ್ಣಿಗೆ ಕಾಣ್ಲೇ ಇಲ್ವಲ್ಲ ಸರ್? ಏನೇ ಆಗ್ಲಿ ಬುಡ ಮುಖ್ಯ ಸರ್. ಅಂಡ್ ಇಲ್ಲಿ ಬಂದ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ಸ್ ಹಾಕ್ತಿರ್ತಾರೆ, 11 ವರ್ಷ ನಡ್ಸ್ಕೊಂಡ್ ಬಂದವ್ರೆ, ಸ್ಟೇಜ್ ಮೇಲೆ ಮಾತಾಡೋ ಯೋಗ್ಯತೆ ಇಲ್ದವರೆಲ್ಲ ಬಂದ್ ಮಾತಾಡ್ತೀರಾ ಹಾಗೆ ಹೇಗೆ ಅಂತ. ನಿಮ್ಗಳಿಗೆಲ್ಲ ಹೇಳೋದಿಷ್ಟೇನೆ, ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಅವನ ಏನ್ ಇದ್ರೆ ನೆಮ್ಮದಿ ಆಗಿರ್ಬೇಕು.